ಯಶಸ್ಸು ಒಂದು ದೊಡ್ಡ ಬದಲಾವಣೆ ಮೂಲಕ ಬರುವುದಿಲ್ಲ. ಅದು ದಿನದ ಪ್ರತಿದಿನವೂ ಮಾಡುವ ಸಣ್ಣ ಅಭ್ಯಾಸಗಳಿಂದ ಬರುತ್ತದೆ. ಈ ವಿಡಿಯೋದಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸಬಹುದಾದ 5 ಸರಳ ಅಭ್ಯಾಸಗಳನ್ನು ನೀವು ಕಾಣಲಿದ್ದೀರಿ. ಇಂದಿನಿಂದಲೇ ಪ್ರಾರಂಭಿಸಿ. ಅಭ್ಯಾಸ 1: ಬೆಳಗ್ಗೆ ಬೇಗ ಎದ್ದೇಳಿ. ಮುಂಜಾನೆಯು ಶಾಂತತೆಯ ಸಮಯ. ಜಗತ್ತು ಇನ್ನೂ ಸುಸ್ತಾಗಿ ನಿದ್ದೆಯಲ್ಲಿ ತೊಡಗಿರುತ್ತದೆ, ನಿಮ್ಮ ಮನಸ್ಸು ಸ್ಪಷ್ಟವಾಗಿರುತ್ತದೆ. ಈ ಸಮಯದಲ್ಲಿ ಯೋಚನೆ ಮಾಡಬಹುದು, ಉತ್ಸಾಹದಿಂದ ದಿನ ಪ್ರಾರಂಭಿಸಬಹುದು. ಇತರರು ಇನ್ನೂ ನಿದ್ರಿಸುತ್ತಿರುವಾಗ ನೀವು ಮುಂಚಿತವಾಗಿ ಒಂದು ಹೆಜ್ಜೆ ಮುಂದೆ ಹೋಗುತ್ತೀರಿ. ಅಭ್ಯಾಸ 2: ಪ್ರತಿದಿನ ಕೇವಲ 10 ಪುಟಗಳನ್ನು ಓದಿ. ಪುಸ್ತಕಗಳು ಜ್ಞಾನಕ್ಕೆ ದಾರಿ. ಪ್ರತಿದಿನ ಓದುವುದು ನಿಮ್ಮ ಮನಸ್ಸನ್ನು ಪೋಷಿಸುತ್ತದೆ, ನಿಮ್ಮ ಯೋಚನೆ ಸ್ಪಷ್ಟವಾಗುತ್ತದೆ. ಹೆಚ್ಚು ಓದಲು ಅಗತ್ಯವಿಲ್ಲ, 10 ಪುಟಗಳು ಸಾಕು. ಅಭ್ಯಾಸ 3: ನಿಮ್ಮ ದಿನವನ್ನು ಯೋಜಿಸಿ. ದಿನದ ಆರಂಭದಲ್ಲಿ ಕೆಲವೇ ನಿಮಿಷಗಳಲ್ಲಿ ಕೆಲಸಗಳ ಪಟ್ಟಿ ತಯಾರಿಸಿದರೆ ನಿಮ್ಮ ದಿನ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ನೀವು ಏನು ಸಾಧಿಸಬೇಕು ಎಂಬುದು ಸ್ಪಷ್ಟವಾಗುತ್ತದೆ. ದಿನವನ್ನು ಅದು ಹೇಗೋ ನಡೆಯಲು ಬಿಡಬೇಡಿ, ನೀವು ದಿನವನ್ನು ನಿಭಾಯಿಸಿ. ಅಭ್ಯಾಸ 4: ಮೊಬೈಲ್ ಬಳಸುವ ಸಮಯವನ್ನು ನಿಯಂತ್ರಿಸಿ. ಸೋಷಿಯಲ್ ಮೀಡಿಯಾ, ನೋಟಿಫಿಕೇಶನ್ಗಳು ಇವೆಲ್ಲವೂ ನಿಮ್ಮ ಗಮನವನ್ನು ಕಿತ್ತುಕೊಳ್ಳುತ್ತವೆ. ಕಾಲಕ್ಕೊಂದು ಗಡಿಯನ್ನು ಸೃಷ್ಟಿಸಿ. ನಿಮ್ಮ ಮನಸ್ಸು ಶುದ್ಧವಾಗುತ್ತದೆ, ನಿಮ್ಮ ಧ್ಯಾನ ಸಾಮರ್ಥ್ಯ ಹೆಚ್ಚುತ್ತದೆ. ಅಭ್ಯಾಸ 5: ಪ್ರತಿದಿನದ ಅಂತ್ಯದಲ್ಲಿ ಚಿಂತನೆಯನ್ನು ಅಳವಡಿಸಿ. ನಿದ್ದೆಗೆ ಹೋಗುವ ಮೊದಲು 5 ನಿಮಿಷಗಳ ಚಿಂತನೆಯು ನಿಮ್ಮ ವ್ಯಕ್ತಿತ್ವದ ಬೆಳವಣಿಗೆಯನ್ನು ಸ್ಪಷ್ಟಪಡಿಸುತ್ತದೆ. ಈ ದಿನ ನಾನು ಏನು ಕಲಿತೆ ಎಂದು ಕೇಳಿಕೊಳ್ಳಿ. ಆತ್ಮಜ್ಞಾನವೇ ಆತ್ಮವಿಕಾಸದ ಮೊದಲ ಹೆಜ್ಜೆ. ಈ ಅಭ್ಯಾಸಗಳು ಸರಳವಾಗಿದ್ದರೂ ಶಕ್ತಿಶಾಲಿ. ಒಂದರಿಂದ ಪ್ರಾರಂಭಿಸಿ, ಬಿಡದೆ ಮಾಡುತ್ತಿರಿ, ನಿಮ್ಮ ಜೀವನ ಬದಲಾಗುವುದು. ನೀವು ಯಾವ ಅಭ್ಯಾಸದಿಂದ ಪ್ರಾರಂಭಿಸುತ್ತೀರಿ? ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ ಮತ್ತು ಇನ್ನಷ್ಟು ಪ್ರೇರಣೆಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.